ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ಇದಕ್ಕೆ ಪೂರಕವಾಗಿ ಒಂದು ವಿಷಯವನ್ನು ಸಚಿವರ ಗಮನಕ್ಕೆ ತರಬಯಸ್ತೇನೆ. ದಿನಾಂಕ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಉಡುಪಿ ಜಿಲ್ಲೆಯ ಐವತ್ತೆರಡು ಅಂಗನವಾಡಿಗಳಿಗೆ ಕಾರ್ಯಕರ್ತರಿಗೆ ಒಂದು ಏನು ನೌಕರಿಗೆ ಪ್ರಕಟಣೆಯನ್ನು ಹೊರಡಿಸ್ತಾರೆ. ಅದರಲ್ಲಿ ಆರು ಎರಡು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಿಲ್ಲಾ ಮಟ್ಟದಲ್ಲಿ ಆಯ್ಕೆಯಾಗಿ ಅದರಲ್ಲಿ ಐವತ್ತೊಂದು ಜನರಿಗೆ ಆಯ್ಕೆ ಮಾಡಿ, ಅವರಿಗೆ ಐವತ್ತೆರಡು ಜನರನ್ನು ಆಯ್ಕೆ ಮಾಡ್ತಾರೆ, ಮೆರಿಟ್ ಆಧಾರದಲ್ಲಿ ಆಯ್ಕೆ ಮಾಡ್ತಾರೆ. ಐವತ್ತೊಂದು ಜನರಿಗೆ ಒಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಐವತ್ತೊಂದು ಜನರಿಗೆ ಕೊಡ್ತಾರೆ. ಒಬ್ಬರಿಗೆ ಮಾತ್ರ ಅವರ ಆಯ್ಕೆಯನ್ನು ತಡೆ ಹಿಡಿದಿದ್ದಾರೆ. ಕಾರಣ ಏನಂತ ಹೇಳಿದರೆ, ಈ ರಟ್ಟಾಡಿ, ಕುಂದಾಪುರ ತಾಲೂಕಿನ ರಟ್ಟಾಡಿ ಒಂದು ಆ ಜಾಗಕ್ಕೆ, ಆ ಸ್ಥಳಕ್ಕೆ ಬೇರೆ ಒಬ್ಬರು ಹತ್ತಿರದ ಒಂದು ಅಂಗನವಾಡಿಯವರು ಟ್ರಾನ್ಸ್ಫರ್ ಕೇಳಿದ್ದಾರೆ. ಆದರೆ ಸರ್ಕಾರದ ಮಾನದಂಡದ ಪ್ರಕಾರ ಮೂರು ಕಿಲೋಮೀಟರ್ ವ್ಯಾಪ್ತಿ ಇರುವುದರಿಂದ ಅವರಿಗೆ ಅವಕಾಶ ಇರಲಿಲ್ಲ. ಸರ್ಕಾರ ತಮ್ಮ ಸಚಿವರ ಇಲಾಖೆ ಅದನ್ನು ಮೂರರಿಂದ ಐದು ಕಿಲೋಮೀಟರ್ ಅಂತೇಳಿ ಮಾಡ್ತೇವೆ ಅಂತೇಳುವ ಒಂದು ಶಿಫಾರಸಿನೊಂದಿಗೆ ಈ ಆಯ್ಕೆಯನ್ನು ತಡೆದು ಹಿಡಿದಿದ್ದಾರೆ ಅವರು. ಆದರೆ ಮೂರು ತಿಂಗಳು ಮೆರಿಟ್ ಆಧಾರದಲ್ಲಿ ಏನು ಆಯ್ಕೆಯಾದ ಒಂದು ಅಭ್ಯರ್ಥಿಗೆ ಅಲ್ಲಿ ಕೊಡದೆ ಅವರಿಗೆ ಅನ್ಯಾಯವನ್ನು ಮಾಡಿದ್ದಾರೆ. ನಂತರ ಆ ಜಾಗಕ್ಕೆ ಏನು ಟ್ರಾನ್ಸ್ಫರ್ ಕೇಳಿದ್ದಾರೆ, ಸರ್ಕಾರದಿಂದ ಮಾನದಂಡವನ್ನು ಬದಲಾಯಿಸಿ ಐದು ಕಿಲೋಮೀಟರ್ವರೆಗೆ ಮಾಡಿದ್ದಾರೆ. ಅದೇ ಜಾಗಕ್ಕೆ ಯಾರು ಟ್ರಾನ್ಸ್ಫರ್ ಕೇಳಿದ್ದಾರೆ ಅವರಿಗೆ ಕೊಟ್ಟು ಇವರನ್ನು ಒಂದು ದಿನ ಆ ಆಯ್ಕೆಯಾದ ಅಭ್ಯರ್ಥಿಗೆ ಅಲ್ಲೇ ಕೊಟ್ಟು ಅವರನ್ನು ನಿಯೋಜನೆ ಮೇಲೆ ಬೇರೆ ಕಡೆಗೆ ಮಾಡಿದ್ದಾರೆ. ಇದು ನಿಜವಾಗಿ ಅನ್ಯಾಯ, ಆ ಹುಡುಗಿಗೆ ಮಾಡಿದ ಒಂದು ಅನ್ಯಾಯ. ಆ ಹೆಣ್ಮಗಳಿಗೆ ಮೂರು ತಿಂಗಳು ಅವರನ್ನು ಕಾಯಿಸಿ ಅವಳಿಗೆ ಮೆರಿಟ್ ಇದ್ದರು ಅಂಗನವಾಡಿಯಲ್ಲಿ ಮಾನದಂಡವನ್ನು ಬದಲಾವಣೆ ಮಾಡಿ ಮೂರು ತಿಂಗಳು ಕಾಯಿಸಿದ್ದು ಸಚಿವರ ಗಮನಕ್ಕೆ ಬಂದಿದೆ ಅಂತೇಳಿ ನಾನು ಅವರನ್ನು ಕೇಳಬಯಸ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಏನು ಸದಸ್ಯರಾದಂಥ ಕಿರಣ್ ಕೊಟ್ಗಿ ಅವರು ಒಂದು ವಿದ್ಯಾ ಅನ್ನುವಂಥ ಒಂದು ಏನು ಗೌರವಧನವನ್ನು ತೆಗೆದುಕೊಂಡು ಮೆರಿಟ್ ಮೇಲೆ ಇದನ್ನು ಮಾಡ್ತಾ ಇದ್ದಾರೆ. ನಾವು ಅಂಗನವಾಡಿ ಕಾರ್ಯಕರ್ತರನ್ನ ಏನು ಸೆಲೆಕ್ಟ್ ಮಾಡ್ತೀವಿ, ಅದರಲ್ಲಿ ಅನ್ಯಾಯ ಆಗಿದೆ ಅಂತ ಹೇಳಿ ನನ್ನ ಗಮನಕ್ಕೆ, ಸದನದ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದಾರೆ. ಆದರೆ ಮಾನ್ಯ ಸದಸ್ಯರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ಇದು ಆಯ್ಕೆ ಸಮಿತಿ ಜಿಲ್ಲಾ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಆಯ್ಕೆ ಸಮಿತಿ ಇರುತ್ತೆ ಮತ್ತು ಎಲ್ಲ ಮಾನದಂಡಗಳನ್ನು ಇದರಲ್ಲಿ ನಾವು ನೋಡಿಕೊಂಡೇ ನಾವು ಅವರನ್ನು ಸೆಲೆಕ್ಟ್ ಮಾಡಿರ್ತೀವಿ. ಅದರಲ್ಲಿ ಯಾವುದೇ ರೀತಿಯಾದಂಥ ಮಂತ್ರಿಗಳ ಹಸ್ತಕ್ಷೇಪ ಆಗಲಿ ಅಥವಾ ಇನ್ಫ್ಲುಯೆನ್ಸ್ ಆಗಲಿ, ಇನ್ನೋರ್ವ ಯಾರದೇ ಇನ್ಫ್ಲುಯೆನ್ಸ್ ಆಗಲಿ ಹಸ್ತಕ್ಷೇಪ ಆಗಲಿ ಅದರಲ್ಲಿ ಇರೋದಿಲ್ಲ. ಈಗ ಐವತ್ತೆರಡು ಜನರನ್ನು ಕಾಲ್ಫಾರ್ಮ್ ಮಾಡಿ ಐವತ್ತೊಂದು ಜನರಿಗೆ ನಾವು ಅವರ ಇದಕ್ಕೆ ನಾವು ಪೋಸ್ಟ್ಗೆ ಅವ್ರನ್ನ ತಗೊಂಡ್ವಿ. ಒಬ್ಬರಿಗೆ ಅನ್ಯಾಯ ಆಗಿದೆ ಅಂತ ಸ್ಪೆಸಿಫಿಕ್ ಆಗಿ ಗೋವಿಂದ್ ವಿದ್ಯಾ ಗೋವಿಂದ್ ಪೂಜಾರಿ ಅವರ ಬಗ್ಗೆ ತಾವು ಸದನದ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದೀರಾ. ಆದರೆ ತಮಗೆ ಹೇಳಲಿಕ್ಕೆ ಬಯಸ್ತೇನೆ, ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರ ಸ್ಥಾನ ಪಲ್ಲಟವನ್ನು ಅವರ ಏನು ಕಂಪ್ಲೀಟ್ ಆಗಿ ಅವರು ಏನು ಕೆಲಸ ಮಾಡ್ತಾರೆ ಅದರಲ್ಲಿ ಎರಡು ಸಾರಿ ಮಾಡುವಂಥ ಅವಕಾಶ ಇಲ್ಲಿಯವರೆಗೆ ಇತ್ತು. ಈಗ ಅದನ್ನು ಒಂದು ಸ್ವಲ್ಪ ನಾವು ತಿದ್ದುಪಡಿಯ ಮುಖಾಂತರ ಅದನ್ನು ಮೂರು ಬಾರಿ ಮಾಡಬಹುದು ಅಥವಾ ಮೂರನೇ ಬಾರಿ ಮಾಡಬೇಕಾ. ಸ್ಥಾನ ಪಲಟ ಮಾಡುವಂಥ ಸಂದರ್ಭದಲ್ಲಿ ಅನೇಕ ನಾವು ಕೆಲವೊಂದು ಇದನ್ನು ಹಾಕಿದ್ದೀವಿ ಅವ್ರಿಗೆ, ಅಂದರೆ ಯಾವ್ಯಾವ ಕಾರಣಕ್ಕೆ ಅವರನ್ನು ಮೂರು ಸಾರಿ ಮೂರನೇ ಸಾರಿ ಮಾಡಬಹುದು ಅನ್ನೋ ಒಂದು ನಿಯಮವನ್ನು ಹಾಕಿದ್ದೀವಿ. ಅದರಲ್ಲಿ ಅವ್ರಿಗೇನಾದರೂ ಸೀರಿಯಸ್ ಆಗಿ ಇಲ್ನೆಸ್ ಇದ್ದರೆ ಅದನ್ನು ನಾವು ಕನ್ಸಿಡರ್ ಮಾಡ್ತೀವಿ. ತಮಗೆ ಏನು ಇದು ಸ್ಪೆಸಿಫಿಕ್ ಆಗಿ ವಿದ್ಯಾ ಗೋವಿಂದ್ ಪೂಜಾರಿ ಅವರಿಗೆ ಏನು ತೊಂದರೆ ಆಗಿತ್ತು, ಇದನ್ನು ನಾವು ಗ್ರಾಮ ಪಂಚಾಯಿತಿಯಲ್ಲಿ ನಾವು ಬೋರ್ಡ್ಗೆ ಹಚ್ತೀವಿ, ಇಂಥವ್ರು ಆಗಿದ್ದಾರೆ, ಯಾರ್ದಾದ್ರೂ ಆಪೆ ಆಕ್ಷೇಪಣೆಗಳಿದ್ರೆ ಕೊಡಿ ಅಂತ ಹಚ್ಚಿದಾಗ ಆಕ್ಷೇಪಣೆ ಬಂದ ಕಾರಣಕ್ಕೆ ಅವರು ಒಬ್ಬರದನ್ನು ನಾವು ತಡೆ ಹಿಡಿದಿದ್ವಿ. ಆದರೆ ಈಗ ಮಾನ್ಯ ಅಧ್ಯಕ್ಷರೇ, ಈಗ ನಾವು ವಿದ್ಯಾ ಪೂಜಾರಿ ಅವ್ರಿಗೂ ಕೂಡ ನಾವು ಅಂಗನವಾಡಿ ಕಾರ್ಯಕರ್ತೆಯಾಗಿ ಅವ್ರನ್ನೂ ಕೂಡ ಸೇರಿಸ್ಕೊಂಡಿದ್ದೀವಿ. ಮತ್ತು ಇದರಲ್ಲಿ ಯಾವುದೇ ರೀತಿ ಯಾರಿಗೂ ಕೂಡ ಅನ್ಯಾಯ ಆಗಬೇಕು ಅಂತ ನಮ್ಮ ನಮ್ಮದಾಗಲಿ ನಮ್ಮ ಇಲಾಖೆದಾಗಲಿ ನಮ್ಮ ಸರ್ಕಾರದಾಗಲಿ ಇದರಲ್ಲಿ ಯಾವುದೇ ರೀತಿ ಹಸ್ತಕ್ಷೇಪ ಇಲ್ಲ. ಎಲ್ಲರಿಗೂ ನ್ಯಾಯ ದೊಡ್ ದೊರಕಿಸಿಕೊಡುವಲ್ಲೇ ನಾವು ಕೆಲಸ ಮಾಡ್ತೀವಿ. ಈಗ ಆ ವಿದ್ಯಾ ಅನ್ನೋರು ಕೂಡ ಅದೇ ಊರಲ್ಲಿ ಬೇರೆ ಅಂಗನವಾಡಿಯಲ್ಲಿ ಈಗ ಕೆಲಸ ಮಾಡ್ತಾ ಇದ್ದಾರೆ ಮಾನ್ಯ ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ನೇಮಕಾತಿಯಾದ ಮರುದಿನವೇ ನಿಯೋಜನೆ ಮೇಲೆ ಮಾಡಲಿಕ್ಕೆ ಅವಕಾಶ ಉಂಟಾ ಕೇಳಿ.
ಇನ್ನೊಮ್ಮೆ ಹೇಳಿ.
ನೇಮಕಾತಿ ಕೊಟ್ಟ ಮರುದಿನವೇ ಒಂದು ದಿನ ಕೆಲಸ ಮಾಡಿ ಆ ಅಂಗನವಾಡಿಯಲ್ಲಿ ಮರುದಿನ ನಿಯೋಜನೆ ಮಾಡ್ಬೋದಾ ಬೇರೆ ಕಡೆಗೆ?
ಮಾಡ್ಬೋದು. ಅದನ್ನ ಸ್ಥಳೀಯ ಅಧಿಕಾರಿಗಳ ಹತ್ರ ಚರ್ಚೆ ಮಾಡ್ತೀನಿ, ಅದು ಏನಾಗಿದೆ ಅನ್ನೋದನ್ನ ತಿಳ್ಕೊಳ್ತೀನಿ. ತಾವು ಮಧ್ಯಾಹ್ನ ಬಂದು ನನಗೆ ಭೇಟಿಯಾಗಿ, ನಾನು ಕೂಡ ಉಡುಪಿ ಉಸ್ತುವಾರಿನೇ, ತಮಗೆ ಯಾವಾಗಿದ್ರು ಸಿಗ್ತಾ ಇರ್ತೀನಿ, ಚರ್ಚೆ ಮಾಡೋಣ.
ಅಲ್ಲ
ಅಧ್ಯಕ್ಷರೇ, ಒಂದು ಕ್ಲಾರಿಫಿಕೇಶನ್ ಮೇಡಮರೇ, ಮೇಡಮರೇ, ಮೂರು ಕಿಲೋಮೀಟರಿಂದ ಐದು ಕಿಲೋಮೀಟರ್ ಮಾಡಿದ್ದೀರಾ?
ಮಾಡಿದ್ದಾರೆ ಮಾಡಿದ್ದಾರೆ ಮಾಡಿದ್ದಾರೆ.
ಆಗಿದೆಯಾ?
ಮೂರು ಕಿಲೋಮೀಟರ್ನಿಂದ ಐದು ಕಿಲೋಮೀಟರ್ಗೆ ಮಾಡಿದ್ದೀವಿ. ಆದರೆ ಬಹಳಷ್ಟು ಈ ಗುಡ್ಗಾಡ್ ಪ್ರದೇಶದಲ್ಲಿ ನಾವು, ಯಾಕಂದ್ರೆ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಶಿವಮೊಗ್ಗ ಮತ್ತು ಮಡಿಕೇರಿ ಜಿಲ್ಲೆಗಳಲ್ಲಿ ಇದ್ರೆ ಮಾತ್ರ ನಾವು ಗುಡ್ಗಾಡ್ ಪ್ರದೇಶದಲ್ಲಿ ಇದನ್ನ ಮಾಡಿ ಅಲ್ಲಿ ಆ ಈ ಏನು ನಾನು ಹೆಸರು ಓದಿದೆ ಈ ಜಿಲ್ಲೆಗಳಲ್ಲಿ ಮಾತ್ರ ನಾವು ಸಡಿಲಿಸಿದ್ದೇವೆ.
ಹ್ಮ್ ಮರುದಿನ ನೀವು
ಬೇರೆ ಜಿಲ್ಲೆಗಳಿಲ್ಲ.
ಇಲ್ಲ,
ಅಲ್ಲ, ಒಂದು ಇದ್ರ ಕ್ಲಾರಿಫಿಕೇಶನ್ ಅಂದ್ರೆ ಸರ್, ಹಿಂದೆ T D B board chairman ಅಂತ ಇರ್ತಿದ್ದು ಸರ್.
ಅಲ್ಲ ಸಚಿವರೇ, ನಾನು ಹೇಳುದು ಒಂದೇ ದಿನದಲ್ಲಿ ನೇಮಕಾತಿ ಕೊಟ್ಟು ನಿಯೋಜನೆ ಮಾಡುವುದಂದರೆ ಒತ್ತಡದಲ್ಲಿ ತಾವು ಮಾಡಿಸ್ತಿದ್ದೀರಿ ಅಂತೇಳಿ ಹೇಳುದು
ಕೇಳಿ ಕೇಳಿ ಅದಕ್ಕೆ ಅವ್ರ ಸಪೋರ್ಟಿಗೆ
ಖಂಡಿತವಾಗ್ಲೂ ಇಲ್ಲ. ನಾನು
ನಮ್ಮ ಅಪವಾದ.
ಮಾಡೋಣ, ಅದೇ ವಿರೋಧ ಅಲ್ಲ
ಪದೇ ಪದೇ ತಮ್ಮ ಗಮನಕ್ಕೂ ತರ್ತಾ ಇದ್ದೀನಿ, ಯಾವ ಒತ್ತಡಕ್ಕೂ ನಾನು ಮಣಿಯೋದಿಲ್ಲ, ನಮ್ಮ
ಕೋನ್ ರೆಡ್ಡಿ ಅವರ ಪ್ರಶ್ನೆ ಮುಗಿಲಿ, ನೀವೇನ್ ಮಾಡ್ತೀರಿ? ಆಯ್ತು
ಸರ್. ಒಂದು ಕ್ಲಾರಿಫಿಕೇಶನ್
ಅಲ್ಲ,
ಸರ್ಕಾರನೂ ಮಣಿಯೋದಿಲ್ಲ.
ಸರ್,
ಇಲ್ದಿರ ಮಾಡ್ತಾರ ಪ್ರಾಕ್ಟಿಕಲ್ ಆಗಿ
ಆಯ್ತು.
ಖಂಡಿತ ಇಲ್ಲ, ಇಲ್ಲ, ಆ ರೀತಿ ಏನೂ ಆಗಿಲ್ಲ.
ಸಹಜವಾಗಿ ಮಾಡ್ತಾರ ಕೇಳುದು ನಾನು. ಒಂದೇ ದಿನ ಅಲ್ಲೇ ನೇಮಕಾತಿ ಕೊಟ್ಟು
ಆ ರೀತಿ ಆಗಿದ್ ಕಂಡು ಬಂದಲ್ಲಿ ಖಂಡಿತವಾಗ್ಲೂ ಅಧಿಕಾರಿಗಳ ಮೇಲೆ ನಾನು ಕರೆದು ಮಾತಾಡ್ತೀನಿ. ಯಾಕಂತಂದ್ರೆ ಅದನ್ನ ತಿಳ್ಕೊಳ್ಳದೆ ಮಾತಾಡೋದು, ಸದನದ ಎದುರುಗಡೆ ಮಾತನಾಡೋದು ತಪ್ಪಾಗುತ್ತೆ. ತಮ್ಮನ್ನು ಕೂಡ ಕರೆಸ್ತೀನಿ, ಮಾತನಾಡ್ತೀನಿ.
ಅದು ನೀವು ಕೇಳಿ ಅದನ್ನು ಸರಿ ಮಾಡಿ ನೀವು ಅದು.
ಸರ್ ಒಂದು ಕ್ಲಾರಿಫಿಕೇಶನ್.